ಸಿ ಎಂ ಸಿದ್ದರಾಮಯ್ಯನವರು ಮತ್ತು ಡಿ ಕೆ she Shivakumar ಅವರು ಧರ್ಮಸ್ಥಳದ ಶ್ರೀ ಮಂಜುನಾಥ ದೇವಸ್ಥಾನಕ್ಕೆ ಭೇಟಿಯನ್ನು ನೀಡಿದರು. ತದನಂತರ ಎಚ್ ಡಿ ರೇವಣ್ಣವರು ಕೂಡ ಧರ್ಮಸ್ಥಳ ಶ್ರೀ ಮಂಜುನಾಥ ದೇವಸ್ಥಾನಕ್ಕೆ ಭೇಟಿಯನ್ನು ನೀಡುತ್ತಾರೆ. ಆದರೆ ಅವರ ಕಷ್ಟಗಳನ್ನು ನಿವಾರಣೆ ಆಗಲೆಂದು ಅವರು ಎಚ್ ಡಿ ರೇವಣ್ಣವರು ಧರ್ಮಸ್ಥಳ ಶ್ರೀ ಮಂಜುನಾಥ ದೇವಸ್ಥಾನಕ್ಕೆ ಭೇಟಿಯನ್ನು ನೀಡಿ ದೇವಸ್ಥಾನದ ದ್ವಾರ ಬಾಗಿಲಲ್ಲಿ ಎಚ್ ಡಿ ರೇವಣ್ಣವರು ದ್ವಾರ ಬಾಗಿಲು ಹತ್ರ ನಿಂತು ಡಿ ಸಿ ಎಂ ಮತ್ತು ಸಿ ಎಂ ಅವರು ಜನರಿಗೆ ನಮಸ್ಕರಿಸಿದರು.
ಎಲ್ಲರೂ ದೇವಸ್ಥಾನದ ಎದುರುಗಡೆ ಬಾಗಿಲ ಹತ್ತಿರ ಬರಬೇಕು. ನಮ್ಮ ಕಡೆಯವರು ಕಾಯ್ತಾ ಇದ್ದಾರೆ.
ಎಚ್ ಡಿ ರೇವಣ್ಣವರು ಕಾರಿನಲ್ಲಿ ಬರುವ ದೃಶ್ಯ ನೋಡಿ ಅವರು ಇವಾಗ ಇಳಿದುಕೊಂಡು ದೇವಸ್ಥಾನದ ಒಳಗೆ ಹೋಗುತ್ತಿದ್ದಾರೆ. ಇದು ಎಚ್ ಡಿ ರೇವಣ್ಣವರು. ಎಚ್ ಡಿ ರೇವಣ್ಣವರು ದಿನೇ ದಿನೇ ಪ್ರತಿಯೊಂದು ದೇವಸ್ಥಾನಕ್ಕೆ ಭೇಟಿಯನ್ನು ನೀಡುತ್ತಿದ್ದಾರೆ. ಧರ್ಮಸ್ಥಳದ ಧರ್ಮಾಧಿಕಾರಿಯಾದ ವೀರೇಂದ್ರ ಹೆಗ್ಡೆಯವರನ್ನು ಭೇಟಿ ಮಾಡಿದರು ಡಿ ಸಿ ಎಂ ಮತ್ತು ಸಿ ಎಂ ಅವರು. ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂದರೆ ಇವಾಗ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಮ್ಮ ಚಾನೆಲ್ ದೇವರ ಮಕ್ಕಳು ಚಾನೆಲ್ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.